ಬಾಯಿಗೆ ಬಂದಿದ್ದು ನನ್ನ ಬಗ್ಗೆ ಮಾತಾಡ್ತಾ ಇದ್ದಾರೆ. ನನಗೇನು ಬೇಸರ ಇಲ್ಲ, ನನಗೀಗ ಒಂದು ರೀತಿ ಆಶೀರ್ವಾದ ಅನ್ಕೊಂಡ್ಬಿಟ್ಟಿದ್ದೀನಿ. ಈಗ ನನ್ನ ಬಗ್ಗೆ ಹೆಚ್ಚು ಅವರು ಬೈತಾ ಇರೋದು, ನನ್ನ ಹೆಸರು ಗುಣಗಾನ ಮಾಡ್ತಾ ಇದ್ರೆ ಅವರೆಲ್ಲ ನನಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ ನಾನು ಭಾವಿಸಿದ್ದೀನಿ. ನಾನು ಚುನಾವಣೆ ಪೂರ್ವದಲ್ಲೂ ಅಷ್ಟೇ, ಈಗೇನು ಅಂಬೇಡ್ಕರ್ ಭವನ, ಅಂಬೇಡ್ಕರ್ ಭವನ ಅಂತಕ್ಕಂಥದ್ದು ಐದು ಲಕ್ಷದಿಂದ ಶುರುವಾಯಿತು ಸರ್ಕಾರದ ಕಾರ್ಯಕ್ರಮ. ಅವತ್ತೇ ನಾನು ಎಪ್ಪತ್ತು ಲಕ್ಷಕ್ಕೆ ರೆಡಿ ಮಾಡಿದ್ದೆ. ನಂತರ ಒಳ್ಳೆ ಊರು ಮಧ್ಯೆ ಆಗಬೇಕು ಅಂತ ನಾವು ಮಾಡಿದ್ವಿ. ಸೋಷಿಯಲ್ ವೆಲ್ಫೇರಲ್ಲಿ ಮಾಡಿದ್ರೆ ದುಡ್ಡು ಸಿಗಲ್ಲ ಅಂತೇಳಿ ಮುನ್ಸಿಪಾಲ್ಟಿಯಿಂದ ಮಾಡಕ್ಕೆ ಮಾಡ್ತೀವಿ ಅಂದರೆ ಅದಕ್ಕೊಂದು ಅಪಪ್ರಚಾರ ಮಾಡಿದ್ರು. ಎಲ್ಲ ಆಯಿತು, ಎಲ್ಲ ಆಯಿತು. ಕಡೆಗೆ ಇವತ್ತು ಏನೋ ಒಂದು ಭವನ ಅಂತೇಳಿ ಕಾಟಾಚಾರಕ್ಕೆ ಎಂಟೊಂಬತ್ತು ವರ್ಷ ಅದನ್ನು ಮಾಡಿ ಇಟ್ಟಿದ್ರು. ನನಗೆ ಸಮಾಧಾನ ಇರಲಿಲ್ಲ, ಯಾಕಂದರೆ ನನ್ನ ಕನಸೇ ಬೇರೆ ಇತ್ತು. ಸರ್ಕಾರದಲ್ಲಿ ನಾನು ಮಾದೇವಪ್ಪನವರು ಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡಿ ವಿನಂತಿ ಮಾಡಿಕೊಂಡು ಒಂಬತ್ತು ಕೋಟಿ ತಂದು ಕೆಲಸ ಇವತ್ತು ನಡೀತಾ ಇದೆ. ಆವಾಗ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಹೇಳಿದೆ, ಎಲ್ಲ ದಲಿತರ ಮುಖಂಡರು ಸಂಘಟನೆಗಳವ್ರನ್ನ ಕರೆಸಿ ಅವರೆಲ್ರಿಗೂ ನಾನು ಹಿಂದೆ ಏನೇನು ಮಾಡಿದ್ದೆ, ನಾನು ನಿನ್ನೆ ಮೊನ್ನೆ ತಯಾರು ಮಾಡಿದ್ದಲ್ಲ, ಅವತ್ತು ಏನು ಮಾಡಿದ್ದೆ ಅನ್ನೋದನ್ನು ತೋರಿಸಿದೆ. ಈ ಥರ ಕನಸಿತ್ತು, ಹಿಂಗೆ ಹಿಂಗೆ ಮಾಡಬೇಕು ಅಂತಿದ್ದೆ, ಹಿಂಗೆಲ್ಲ ಹೆಚ್ಚು ಕಮ್ಮಿ ಆಯಿತು, ಆಯ್ತು ಇವತ್ತು ಹಿಂಗೆ ಮಾಡ್ತಾ ಇದ್ದೀನಿ ಅಂತ ತೋರಿಸಿದೆ. ತೋರಿಸ್ದೆ ಎಲ್ಲ ಒಪ್ಕೊಂಡ್ರು. ಆದರೆ ಅಂಬೇಡ್ಕರ್ ಭವನದ ಈ ಕಡೆ ಶಾಲೆಯಲ್ಲಿ ಶಾಲೆ ಅಭಿವೃದ್ಧಿ ಮಾಡ್ತೀವಿ ಅಂತ ತೆಗೆದುಕೊಂಡಂಥವ್ರು ಶಾಲೆ ಅಭಿವೃದ್ಧಿ ಮಾಡಿದ್ರೆ ತೊಂದರೆ ಇಲ್ಲ, ಅಲ್ಲಿ ಅಂಬೇಡ್ಕರ್ ಅವ್ರು ಪುತ್ಲಿ ಇಡಬೇಕು ಅಂದ್ರೆ ನಾನು ಹೇಳಿದೆ, ನನ್ನ ಹತ್ರ ಬಂದರು, ನಾನು ಹೇಳಿದೆ ನೀವು ಅನುಮತಿ ತಗೊಳ್ಳಿ, ಎಲ್ಲಂದ್ರೆ ಅಲ್ಲಿ ಪುತ್ಲಿ ಇಡೋದು ಬರೋದಿಲ್ಲ, ನೀವು ಸರ್ಕಾರದಲ್ಲಿ ಅನುಮತಿ ತಗೊಂಡು ಇಡಿ ಅಂತ ಹೇಳಿದೆ. ಆದರೆ ರಾತ್ರೋರಾತ್ರಿ ಯಾರನ್ನೋ ಕರ್ಕೊಂಡ್ಬಂದು ರಾತ್ರೋರಾತ್ರಿ ಅದನ್ನು ಇಟ್ಟು ಇವತ್ತು ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಈಗ ಅದಕ್ಕೆ ನಿರಂತರವಾಗಿ ಈಗ ನಿಮಗೆ ಗೊತ್ತಾಗಿದೆ ಈಗ ಯಾರು ಅದ್ರ ಹಿಂದೆ ಇದ್ದಾರೆ. ಈಗ ಸಂಘಟನೆಗಳವರು ಅವರೇ ಏನೋ ಮಾಡೋಂಗಿದ್ರೆ ಆಯಿತು, ಅವರೇನೋ ಒಂದು ಒಂದು ಉದ್ದೇಶದಿಂದ ಹೇಳ್ತಾರೆ ಅಂತ ತಿಳ್ಕೊಬೋದು. ಆದರೆ ಅವ್ರ ಹಿಂದೆ ಯಾರಿದ್ದಾರೆ ಇವತ್ತು? ಯಾವ ರಾಜಕೀಯ ಪಕ್ಷಗಳು ಅವ್ರ ಬೆಂಬಲವಾಗಿ ನಿಂತಿದ್ದಾರೆ? ಯಾರು ಇವತ್ತು ಅವ್ರ ಜೊತೆ ಪಾದಯಾತ್ರೆ ಅಂತ ಹೇಳಿ ಮಾಡ್ತಾ ಇದ್ದಾರೆ? ಬಾಯಿಗೆ ಬಂದಿದ್ದು ನನ್ನ ಬಗ್ಗೆ ಮಾತಾಡ್ತಾ ಇದ್ದಾರೆ. ನನಗೇನು ಬೇಸರ ಇಲ್ಲ, ನನಗೀಗ ಒಂದು ರೀತಿ ಆಶೀರ್ವಾದ ಅನ್ಕೊಂಡ್ಬಿಟ್ಟಿದ್ದೀನಿ. ಈಗ ನನ್ನ ಬಗ್ಗೆ ಹೆಚ್ಚು ಅವರು ಬೈತಾ ಇರೋದು, ನನ್ನ ಹೆಸರು ಗುಣಗಾನ ಮಾಡ್ತಾ ಇದ್ರೆ ಅವರೆಲ್ಲ ನನಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ ನಾನು ಭಾವಿಸಿದ್ದೀನಿ. ನಾನು ಚುನಾವಣೆ ಪೂರ್ವದಲ್ಲೂ ಅಷ್ಟೇ, ನನ್ನ ವಿರುದ್ಧವಾಗಿ ನಾನು ಪರಿಶಿಷ್ಟ ಜಾತಿಗೆ ವಿರೋಧಿ, ಪರಿಶಿಷ್ಟ ಪಂಗಡಕ್ಕೆ ವಿರೋಧಿ ಅಂದರು. ಇವತ್ತು ಅಂಬೇಡ್ಕರ್ ಭವನಕ್ಕೆ ದುಡ್ಡು ಕೊಡ್ಸಿರೋದು ನನ್ನ ಬದ್ಧತೆಗೆ ಸಾಕ್ಷಿ. ಇವತ್ತು ವಾಲ್ಮೀಕಿ ಭವನಕ್ಕೆ ನಾನು ದುಡ್ಡು ಕೊಡ್ಸಿರೋದೇ ಸಾಕ್ಷಿ. ಹೆಚ್ಚುವರಿ ದುಡ್ಡು ಕೊಡಿಸಿ ಇವತ್ತು ಅದಕ್ಕೊಂದು ರೂಪ ಕೊಡಬೇಕು ಅಂತ ಹೇಳಿ. ಯಾರು ಆ ಸಮುದಾಯದ ಬಗ್ಗೆ ಪ್ರೀತಿ ಇಲ್ಲ ಅಂದ್ರೆ ಯಾರು ತಲೆ ಕೆಡಿಸ್ಕೊಂಡು ಮಾಡಲ್ಲ. ಸರ್ಕಾರದಿಂದ ಬಂದಿದ್ದು ಬರ್ಲಿ ಬಿಡ್ರಿ ಅಂತ ಕೈ ಕೊಟ್ಕೊಂಡು ಹತ್ತು ವರ್ಷ ಕಾಲ ಕಳೆದ್ರಲ್ಲ, ವ್ಯತ್ಯಾಸ ನೋಡ್ಬೇಕು ನೀವು. ಯಾರು ವ್ಯತ್ಯಾಸ? ಮುರುಗಮಲ್ಲಲ್ಲಿರ್ತಕ್ಕಂಥ ಅಮ್ಮಾಜಾನ್ ಬಾವಾಜಾನ್ ದರ್ಗಾ. ನಾನು ಸಣ್ಣ ಹುಡುಗ ಇದ್ದಾಗಿಂದ ನಾನು ನಮ್ಮ ತಂದೆಯವರು ನಾಮಿನೇಷನ್ ಹಾಕೋ ಸಂದರ್ಭದಲ್ಲಿ ಇರ್ಬೋದು, ಮಿಂಡಗಲ್ಲು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ನಂತರ ಮುರುಗಮಲ್ಲ ದೇವಸ್ಥಾನಕ್ಕೆ ಬಂದು ಅರ್ಜಿ ಹಾಕ್ತಾ ಇದ್ರು. ನಾನು ಅದೇ ಪದ್ಧತಿ ಮಾಡ್ತಾ ಇದ್ದೆ. ಮಧ್ಯದಲ್ಲಿ ಎಲ್ಲೂ ಹೋಗೋದು ಬಿಟ್ಬಿಟ್ಟು ಎಲ್ಲ ಬಿಟ್ಬಿಟ್ಟು ಸುಮ್ಮನೆ ಮನೆಯಲ್ಲಿ ನಮಸ್ಕಾರ ಹಾಕಿ ಹೋಗಿ ಅರ್ಜಿ ಹಾಕೋದು ಮಾಡಿದ್ವಿ ಒಂದೆರಡು ಎಲೆಕ್ಷನಿಂದ. ಆದರೆ ಅವತ್ತಿಂದ ನನ್ನ ಕನಸಿತ್ತು. ನಾನು ಮಕ್ಕಾ ಮದೀನಾ ಇವೆಲ್ಲ ನಾನು ಟಿ ವಿಗಳಲ್ಲಿ ಫೋಟೋಗಳಲ್ಲಿ ನೋಡ್ತಾ ಇದ್ದೆ. ಇಷ್ಟೆಲ್ಲ ಒಳ್ಳೆ ಜಾಗ ಇದೆ, ಇಷ್ಟು ಹಿಂದೂಗಳು ಬರ್ತಾರೆ, ಬರೀ ಮುಸಲ್ಮಾನರಿಗೆ ಮಾತ್ರ ಸೀಮಿತ ಇಲ್ಲ ಅಮ್ಮಾಜಾನ್ ಬಾಬಾಜಾನ್. ಯಾಕಂದ್ರೆ ಅದಕ್ಕೂ ಬೇಕಾದ್ರೆ ಹುಟ್ಸ್ಬಿಡ್ತಾರೆ, ಅದಕ್ಕೂ ಬೇಕಾದ್ರೆ ಅದಕ್ಕೊಂದು ಕಟ್ಟೆ ಕಟ್ಬಿಡ್ತಾರೆ.
ಇವತ್ತು ಹಿಂದೂ ಮುಸ್ಲಿಮರು ಎಲ್ಲರೂ ಅಲ್ಲಿ ನಂಬಿಕೆ ಇಟ್ಕೊಂಡು ಏನೋ ನಮಗೆ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಹೋಗಿ ಅಲ್ಲಿ ನಂಬಿಕೆಯನ್ನ ಮಾಡ್ತಕ್ಕಂಥದ್ದು ಕೆಲಸ ಜಾಗ. ಅಲ್ಲಿ ನನ್ನ ಕನಸು ನನಸಾಗಬೇಕು ಅಂತ ನಾನು ಎರಡು ಸಾವಿರದ ನಾಲ್ಕರಲ್ಲೇ ಕನಸು ಕಂಡಿದ್ದೆ. ಆದರೆ ಅವಕಾಶಗಳಾಗಲಿಲ್ಲ ನನಗೆ. ಇವತ್ತು ಸರ್ಕಾರ, ಇವತ್ತು ನನಗೆ ನಮ್ಮ ಪಕ್ಷ ತಾವೆಲ್ಲರೂ ನನ್ನ ಗೆಲ್ಲಿಸಿ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರ. ಈಗಲಾದರೂ ಇದನ್ನು ಮಾಡಬೇಕು ಅಂತ ಹೇಳಿ ಪ್ರಾಮಾಣಿಕವಾಗಿ ನಾನು ಅದಕ್ಕೆ ಒಂದು ದೊಡ್ಡ ಯೋಜನೆ ತಯಾರು ಮಾಡಿದೆ. ನನ್ನ ಜೊತೆಗೆ ನಮ್ಮ ಮಿನಿಸ್ಟರ್ ಜಮೀರ್ ಅಹಮದ್ ಖಾನ್, ಇಲ್ಲ ನೀನು ಮಾಡೋಣ, ನಾನು ಇದ್ದೀನಿ ನಿನ್ನ ಜೊತೆಲಿ ಅಂತ ಹೇಳಿದ್ರು. ನಮ್ಮ ನಜೀರ್ ಅಹಮದ್ ಸಾಹೇಬ್ರು ಹೇಳಿದ್ರು, ಇಲ್ಲ ನೀವು ಮಾಡಿ, ನಾವೇನಾದರೂ ಮಾಡೋಣ, ನಾವೆಲ್ಲ ಒಟ್ಟಿಗೆ ಇದಕ್ಕೆ ಫೈಟ್ ಮಾಡಿ ದುಡ್ಡು ಕೊಡ್ಸೋಣ ಅಂತ ಹೇಳಿದ್ರು. ಅರವತ್ತು ಕೋಟಿಗೆ ವಿನ್ಯಾಸ ಮಾಡಿಸಿದ್ದೆ. ಕಡೆಗೆ ನಮ್ಮ ಹಣಕಾಸು ಇಲಾಖೆ ನಮ್ಮ ಏನು ಮುಖ್ಯ ಅಪಾರ ಮುಖ್ಯ ಕಾರ್ಯದರ್ಶಿ ಇದ್ರು ನಮ್ಮ ಅತೀಕ್ ಅವರು, ಈಗ ಅವರು ನಿವೃತ್ತಿಯಾಗಿ ಮುಖ್ಯಮಂತ್ರಿಗಳ ಅಪಾರ ಮುಖ್ಯ ಕಾರ್ಯದರ್ಶಿ ಆಗಿದ್ದಾರೆ. ಕೂತ್ಕೊಂಡು ಅವ್ರ ಮುಂದೆ ನಾನು ತೋರಿಸಿದೆ, ನೋಡಿ ಈ ರೀತಿ ಮಾಡಿದ್ದೀನಿ ಅಂತ. ಬಹಳ ಖುಷಿ ಆಯ್ತು ಅವ್ರಿಗೆ, ಏನು ಇಷ್ಟು ಚೆನ್ನಾಗಿ ಮಾಡಿಬಿಟ್ಟಿದಾರಲ್ಲ ಅಂತ. ಅವರೇ ಮಾತಾಡ್ತಾ ಇದ್ರು, ನಮ್ಮವ್ರಿಗೆ ಯಾರಿಗೂ ಈ ಥರ ಐಡಿಯಾ ಬರಲಿಲ್ಲಲ್ಲ, ನೀವು ಹೆಂಗೆ ಇದೆಲ್ಲ ಯೋಚನೆ ಮಾಡಿ ಮಾಡಿಸಿದ್ರಿ ಅಂತ ಕೇಳಿದ್ರು. ನಾನು ಹೇಳ್ದೆ, ಇಲ್ಲ ನಾನು ಇದು ಕನಸಿದ್ದು. ನಾನು ಹೇಳಿದೆ ಅವ್ರಿಗೆ, ಅತೀಕ್ ಅವ್ರಿಗೆ, ನೀವು ಹಣಕಾಸು ಇಲಾಖೆ ಇದ್ರೆ ದಯವಿಟ್ಟು ಇದನ್ನು ನೀವು ನಿವೃತ್ತಿ ಆಗೋಕೆ ಮುಂಚೆ ನನಗೆ ಇದು ಕೊಡಬೇಕು, ನಿಮ್ಗೆ ಒಳ್ಳೇದಾಗ್ತದೆ. ಇಲ್ಲ, ನಾನು ನನಗೂ ಭಾಳ ಗೌರವ ಇದೆ, ನಾನು ಮುರುಗಮಲ್ಲ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀನಿ, ಹೋಗಿದ್ದೀನಿ ಅಂತ ಹೇಳಿ. ಇವತ್ತು ಮೂವತ್ತೆರಡು ಕೋಟಿ ಇಡೀ ರಾಜ್ಯದಲ್ಲೇ ಯಾವುದೇ ಯಾವುದೇ ಇದುವರೆಗೂ ಇದುವರೆಗೂ ಯಾವುದೇ ದರ್ಗಾ ಮತ್ತೊಂದಕ್ಕೆ, ಹಜ್ ಭವನ ಮತ್ತೊಂದು ಬೇರೆ ವಿಚಾರ, ಇದಕ್ಕೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಹಣಕಾಸು ತರುವಂಥ ಕೆಲಸ ಆಗಿಲ್ಲ. ಇದು ಇಷ್ಟೆಲ್ಲ ನಾನು ಮಾಡಬೇಕಾದ್ರೆ ಆ ಜನಾಂಗದ ಮೇಲೆ ನನಗಿರ್ತಕ್ಕಂಥ ಪ್ರೀತಿ ವಿಶ್ವಾಸ ಇದೆ ತಾನೆ. ಆ ಜನಾಂಗದ ಮೇಲೆ ನನಗೆ ಪ್ರೀತಿ ವಿಶ್ವಾಸ ಇಲ್ಲ ಅಂದ್ರೆ ನಾನು ಯಾಕೆ ಮಾಡಬೇಕು? ಇದು ಇದು ನಡ್ಕೊಂಡು ಹೋಗ್ತಾ ಇದೆ, ನಡ್ಕೊಂಡು ಹೋಗ್ಲಿ ಬಿಡಪ್ಪ, ಇಷ್ಟು ಇಷ್ಟು ದಿವಸ ನಡ್ಕೊಂಡು ಹೋಗ್ತಾ ಇದೆ, ಏನಾಗ್ಬಿಟ್ಟಿದೆ, ಹೋಗ್ಲಿ ಬಿಡು ಅಂತ ಹೇಳ್ಬೋದು. ಇವತ್ತು ಈ ರೀತಿಯಾಗಿ ನಾನು ಮಾಡ್ತಾ ಇದ್ದೀನಿ. ಆದರೆ ಕೆಲವ್ರಿಗೆ ಬಹುಶಃ ಈ ರೀತಿಯಾಗಿ ಇದ್ರೆ ಕೂಡ ಪಾಪ ಅವರು ಹೇಳ್ತಾ ಇದ್ದಾರೆ. ಇವತ್ತು ಅಧಿಕಾರಿಗಳು ಮಾತಾಡಿದ್ರೆ ಅವ್ರ ವಿರೋಧಿ ಇರೋರು ಯಾರು ಇವತ್ತು ಅಧಿಕಾರಿಗಳು? ಈಗ ನಮ್ಮ ಚಲಪತಿ ಅವರು ಯಾವ ಜನಾಂಗಕ್ಕೆ ಸೇರಿರುವಂಥವ್ರು, ನಮ್ಮ ಸುದರ್ಶನ್ ಅವರು ಯಾವ ಜಾತಿಗೆ ಸೇರಿರ್ತಕ್ಕಂಥವ್ರು, ಇಲ್ಲಿ ನಮ್ಮ ಇ ಒ ಯಾವ ಜಾತಿಗೆ ಸೇರಿರುವಂಥವ್ರು, ನಮ್ಮ ಸಬ್ ಇನ್ಸ್ಪೆಕ್ಟರ್ ಸರ್ಕಲ್ ಇನ್ಸ್ಪೆಕ್ಟ್ರು ಯಾವ ಜಾತಿಗೆ ಸೇರಿರುವಂಥವ್ರು. ಇವತ್ತು ಎಲ್ಲರೂ ಎಲ್ಲ ಜಾತಿ ವರ್ಗದವರನ್ನ ಇವತ್ತು ನಮ್ಮ ಅಡಿಷನಲ್ ಎಸ್ ಪಿ ಅಲ್ಪಸಂಖ್ಯಾತರು, ನಮ್ಮ ಡೆಪ್ಟಿ ಸೆಕ್ರೆಟರಿ ಅಲ್ಪಸಂಖ್ಯಾತರು, ಇವತ್ತು ನಮ್ಮ ಡಿ ಸಿ ಅವರು ಹಿಂದುಳಿದ ವರ್ಗದವರು, ನಮ್ಮ ಸಿ ಅವರು ಯಾವ ಜಾತಿ ನನಗೆ ಗೊತ್ತಿಲ್ಲ. ಹಾಂ, ಸಿ ಅವರಾ ನನಗೆ ಗೊತ್ತಿಲ್ಲ ನೋಡಿ, ನನಗೆ ಗೊತ್ತಿಲ್ಲ, ನಾನು ನಾನು ಯಾರಿಗೂ ಕೇಳೋದಿಲ್ಲ. ಇವತ್ತು ಈ ರೀತಿಯಾಗಿ ನಾವು ಜಿಲ್ಲಾ ಮಟ್ಟದಲ್ಲಿ ಅಥವಾ ತಾಲೂಕು ಮಟ್ಟದಲ್ಲಿ ಇದ್ದರೆ ಇವತ್ತು ಆ ಅಧಿಕಾರಿಗಳು ಒಳ್ಳೆ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅವ್ರ ಮೇಲೆ ಅವ್ರ ಮೇಲೆ ದಾಳಿ, ಅವ್ರ ಮೇಲೆ ಎಲ್ಲ ಅರ್ಜಿಗಳು ಕೊಡುವಂಥದ್ದು, ಇವೆಲ್ಲ ಯಾಕೆ ಅವಶ್ಯಕತೆ ಇದೆ? ಈಗ ನಮಗೆ ಜನ ಅವಕಾಶ ಕೊಟ್ಟಿದ್ದಾರೆ, ನಾನು ಈಗ ಸರ್ಕಾರದಲ್ಲಿದ್ದೀನಿ, ನನ್ನ ಜವಾಬ್ದಾರಿ ನಾನು ಮಾಡ್ತಾ ಇದ್ದೀನಿ. ನಾನು ತಪ್ಪು ಹೆಜ್ಜೆ ಇಟ್ಟರೆ ನೀವು ಅದನ್ನು ಹೇಳಿ. ಆದರೆ ರಾಜಕೀಯ ಕಾರಣಗಳಿಗೆ ಸಮಾಜದಲ್ಲಿ ಸಮಾಜವನ್ನು ಒಡಿತಕ್ಕಂಥ, ಸಮಾಜವನ್ನು ಜನರನ್ನ ತಪ್ಪುದಾರಿಗೆ ಎಳಿತಕ್ಕಂಥ ಕೆಲಸ ಮಾಡಿದ್ರೆ ಜನ ಬುದ್ಧಿವಂತರಿದ್ದಾರೆ ಜನ, ಯಾರು ಯಾಮಾರಿಸುವಂಥ ಮಾತುಗಳನ್ನು ಇನ್ನ ಮುಂದೆ ಕೇಳುವಂಥ ಪರಿಸ್ಥಿತಿಯಲ್ಲಿಲ್ಲ. ಕಣ್ಣು ಮುಂದೆ ಆಗ್ತಾ ಇರ್ತಕ್ಕಂಥ ಬದಲಾವಣೆಯನ್ನು ನೋಡಿ ಜನ ತೀರ್ಮಾನ ಮಾಡ್ತಾರೆ. ಇಲ್ಲಿ ನಮ್ಮ ರೋನಿ ರೋಹಿಲ್ ರೋಹಿಲ್ ಇದ್ದಾನೆ, ರೋಹಿಲ್ ಏನಪ್ಪ ರೋಹಿಲ್, ಈಗ ಅವರ ಏರಿಯಾಗೆ ನಾನು ಹೋಗಿದ್ದೆ ಎಲೆಕ್ಷನ್ ಟೈಮಲ್ಲಿ. ಸುಮಾರು ಎರಡೆರಡು ಕುಟುಂಬ ಒಂದೊಂದು ಸಣ್ಣ ಮನೆಯಲ್ಲಿದ್ದಾರೆ. ನಾನು ಅವತ್ತೇ ಹೇಳಿದ್ದೆ, ಒಂದು ನಿಮಗೆಲ್ಲ ಬೇರೆ ಒಂದು ಇದು ಮಾಡ್ಕೊಡ್ತೀನಿ ಅಂತ. ಇದೆಲ್ಲದರ ಪರಿಣಾಮನೇ ನಾನು ಇವತ್ತು ಹೊಸ ಜಾಗ ಹುಡುಕಿ ಅಲ್ಲೆಲ್ಲ ಏನೋ ವ್ಯವಸ್ಥೆ ಮಾಡಬೇಕು. ತಕ್ಷಣ ಆಗೋದಿಲ್ಲ, ಎಲ್ಲ ಯಾವುದು ತಕ್ಷಣ ಆಗಲ್ಲ. ಈಗ ನಮ್ಮ ಸಾಹೇಬ್ರು ಹೇಳ್ತಾ ಇದ್ರು ಹತ್ತು ವರ್ಷ ಹತ್ತು ವರ್ಷ ಅಲ್ಲ, ಪಂದ್ರ ಬೀಸ್ ಸಾಲ್ಕಾಯಿ ಇದೆಲ್ಲ ಸರ್ವೆ ಮಾಡಿಸಿದ್ದೀನಿ ನಾನು, ಇದೆಲ್ಲ ಸರ್ವೆ ಮಾಡಿಸಿದ್ದೀನಿ, ಇವೆಲ್ಲ ಸರ್ವೆ ಮಾಡಿಸಿದ್ದೀನಿ. ಅದರಿಂದ ಕೆಲವು ಸಂದರ್ಭದಲ್ಲಿ ನಮಗೆ ಜಾಗ ಸಿಗದೆ ಇರ್ಬೋದು. ಈಗ ನಾನು ಎಲ್ಲೋ ಜಾಗ ಕೊಟ್ಟರು.